ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's Vlog. ಈಗ ನೀವು ನೋಡ್ತಾ ಇರುವಂಥದ್ದು ಸೋಮವಾರ ದಿನದ ವ್ಲಾಗು. ಸೋಮವಾರ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ. ತುಂಬಾ ಚಳಿ ಇತ್ತು, ಲೈಟಾಗಿ ಮಳೆ ಕೂಡ ಬರ್ತಾ ಇತ್ತು. ಈ ಚಳಿಗೆ ಈ ಮಳೆಗೆ ನಮ್ಮ ಬೆಂಗಳೂರು ಜನ ಖಂಡಿತ ನಡ್ಗೋಗಿರ್ತೀವಿ. ಎಲ್ಲರೂ ಕೂಡ ಎರಡೆರಡು ಸ್ವೆಟರ್ಸ್ ಹಾಕೊಳ್ಳೋ ಹಾಗಾಗೋಗಿದೆ. ಹಾಗೆ ಬಿಸಿ ಬಿಸಿ ಏನಾದರೂ ಕುಡಿತಾನೇ ಇರಬೇಕು ಅನ್ನಿಸ್ತಾ ಇದೆ. ಸ್ವಲ್ಪ ನನ್ನ ಗಂಟ್ಲು ಕೂಡ ತುಂಬಾ ಚೇಂಜ್ ಆಗಿದೆ, ನೀವು ಗಮನಿಸ್ಬೋದು. ಬಟ್ ಆದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ಪ್ಲೀಸ್. ಸೋಮವಾರ ಬೆಳಿಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ದೆ. ಮುಗಿಸಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ವಾರ ಅಂತೂ ಮಾಡಲೇಬೇಕಲ್ಲ, ಯಾವ ಮಳೆ ಬರಲಿ ಚಳಿ ಬರಲಿ ಏನು ಬರಲಿ ದೇವ್ರ ಪೂಜೆ ಅಂತೂ ತಪ್ಸೋಕ್ಕಾಗಲ್ಲ, ಪೂಜೆ ಅಂತೂ ಮಾಡಲೇಬೇಕು. ಬೆಳಗಿನ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ನನ್ನ ಒಂದಷ್ಟು ಜನ ಕಮೆಂಟ್ ಮೂಲಕ ಕೇಳಿದ್ರಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜು ಕೂಡ ಮಾಡಿದ್ರಿ, ನಿಮಗೆ ಎಷ್ಟು ಜನ ಮಕ್ಕಳು ಹಾಗೆ ಮಕ್ಕಳು ಏನು ಓದ್ತಾ ಇದ್ದಾರೆ ತಿಳಿಸಿ ಅಂತ ಕೇಳಿದ್ರಿ. ನನಗೆ ಇಬ್ಬರು ಹೆಣ್ಮಕ್ಳು, ಗಂಡು ಮಗು ಇಲ್ಲ. ಹಾಗೆ ನನ್ನ ದೊಡ್ಡ ಮಗಳು ಬಂದು ಸೆಕೆಂಡ್ ಇಯರ್ BCA ಓದ್ತಾ ಇದ್ದಾಳೆ. ನನ್ನ ಚಿಕ್ಕ ಮಗಳು 7th standard ಓದ್ತಾ ಇದ್ದಾಳೆ. ಈಗ ರಾತ್ರಿ ಊಟಕ್ಕೆ ನಾನು ಹೆಸರು ಕಾಳನ್ನ ನೆನೆಸ್ತಾ ಇದ್ದೀನಿ. ಹೆಸರು ಕಾಳು ಒಂದು ಅರ್ಧ kg ನೆನೆಸ್ಕೊಳ್ತಾ ಇದ್ದೀನಿ. ನಾವು 4 ಜನಕ್ಕಾಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದು 50 ಗ್ರಾಮಷ್ಟು ಕಡಲೆಬೇಳೆ, ಒಂದು 50 ಗ್ರಾಮಷ್ಟು ಕೆಂಪಕ್ಕಿನ ಒಂದು 3 ಸಾರಿ ಚೆನ್ನಾಗಿ ತೊಳೆದು ಒಂದು 8 ಗಂಟೆ ಕಾಲ ಇದನ್ನು ನೆನೆಸಿಡ್ತೀನಿ. ಈಗ ಇದನ್ನೆಲ್ಲ ತೊಳೆದಿದ್ದಾಯಿತು, ನೆನೆಸಿಟ್ಟಿದ್ದೀನಿ. ಈಗಂತೂ ತುಂಬಾ ಚಳಿ, ಚಳಿಗೆ ಆದಷ್ಟು ಬಿಸಿ ಬಿಸಿಯಾಗಿ ಏನಾದರೂ ಕುಡಿತಾ ಇರಬೇಕು ಅನಿಸುತ್ತೆ. ನಾನೀಗ ಒಂದು ಟೀ ಮಾಡ್ತಾಯಿದ್ದೀನಿ. ನಾನು ದಿನಕ್ಕೆ ಒಂದು 3 ಸಾರಿನಾದರೂ ಇದನ್ನು ಕುಡಿತಾನೆ ಇರ್ತೀನಿ. ಅಂದರೆ ಒಂದೇ ಥರ ಟ್ರೈ ಮಾಡಲ್ಲ, ಬೇರೆ ಬೇರೆ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ. ಇವತ್ತು ಒಂದು ವಿಧದ ಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೀ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಸ್ಕಿನ್ಗೂ ಕೂಡ ತುಂಬಾ ಗ್ಲೋನೆಸ್ ಕೊಡುತ್ತೆ. ಈಗ ನಾನು ಗ್ಯಾಸ್ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಫ್ರೆಶ್ ಆಗಿರುವಂಥ ಪುದೀನ ಎಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಎಲೆಗಳು ತುಂಬಾ ಒಳ್ಳೆಯದು, ಮಾನಸಿಕ ಒತ್ತಡನ ನಿವಾರಣೆ ಮಾಡುತ್ತೆ. ಹಾಗೆ ಪುದೀನ ಆಯಾಸ, ನಿಶಕ್ತಿ, ಜೀರ್ಣಕ್ರಿಯೆಗೆ ತುಂಬ ತುಂಬ ಒಳ್ಳೆಯದು. ಪುದೀನ ಕಷಾಯಕ್ಕೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಈಗ ನಾನೊಂದು 4 ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗ ಕೂಡ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಹೊಟ್ಟೆ ಉಬ್ಬರ, ಅಜೀರ್ಣ ಇದೆಲ್ಲ ದೂರ ಮಾಡುತ್ತೆ. ನಾನೊಂದು 1/4 ಟೀ ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದು 2 ಏಲಕ್ಕಿ ಆಗುವಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಕೂಡ ಮಳೆಗಾಲದಲ್ಲಿ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು. ಏಲಕ್ಕಿ ಸೋಂಕುಗಳನ್ನ ತಡೆಗಟ್ಟೋದ್ರಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಏಲಕ್ಕಿನಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್ಗಳನ್ನ ದೂರ ಮಾಡುವಂಥ ಸುಮಾರು ಲಕ್ಷಣಗಳಿದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಈ ಟೀ ಫೇಸ್ಗಂತೂ ತುಂಬ ತುಂಬ ಒಳ್ಳೆಯದು. ಫೇಸ್ ಗ್ಲೋನೆಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಮುಖದಲ್ಲಿ ನೆರಿಗೆ ಕಟ್ಟೋದೆಲ್ಲ ಕಡಿಮೆ ಆಗುತ್ತೆ. ಇದನ್ನು ಆದಷ್ಟು ವಾರದಲ್ಲಿ ಒಂದು 3ರಿಂದ 4 ಸಾರಿ ಕುಡಿದ್ರೆ ತುಂಬಾ ಒಳ್ಳೆಯದು. ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಈಗಂತೂ ಚಳಿ ಇರೋದ್ರಿಂದ ಇದನ್ನೊಂದು 3ರಿಂದ 4 ಸಾರಿ ಕುಡಿತಾ ಇರಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೊಂಡು ಕುಡಿತೀನಿ. ಕುಡಿದಿದ ತಕ್ಷಣ ತುಂಬ ಚೆನ್ನಾಗಿ ಅನಿಸುತ್ತೆ. ಕಿವಿನಲ್ಲೆಲ್ಲ ಒಂಥರ ಬಿಸಿ ಅನಿಸುತ್ತೆ, ಗಂಟ್ಲೆಲ್ಲ ಸ್ವಲ್ಪ ಫ್ರೀ ಅನಿಸುತ್ತೆ. ಪುದೀನ ಟೀ ಕುಡಿದ್ರೆ ಫ್ರೆಶ್ ಮೈಂಡ್ ಆಗುತ್ತೆ, ಒಂಥರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಮತ್ತೆ ಇನ್ನೂ ಒಂದು 2 ಸಾರಿ ಚೆನ್ನಾಗಿ ನೀರು ಹಾಕ್ಕೊಂಡು ಕುದಿಸಿ ಕುಡಿತೀನಿ. ಗಂಟ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇದೆ. ಈಗ ಟೀ ಕುಡ್ದಿದ್ದಾಯಿತು. ಗ್ಲಾಸ್ ಕಂಟೈನರ್ಗಳೆಲ್ಲ ಒಂದೊಂದೇ ಒಂದೊಂದೇ ಖಾಲಿ ಆಯಿತು ಅಂದರೆ ಆಗಿಂದಾಗಲೇ ನಾನು ಕ್ಲೀನ್ ಮಾಡಿಕೊಂಡು ಮತ್ತೆ ಅದರೊಳಗಡೆ ಏನು ಹಾಕಬೇಕು, ಮತ್ತೆ ರೀಫಿಲ್ ಮಾಡಬೇಕು, ಅದನ್ನು ಮಾಡಿಬಿಡ್ತೀನಿ. ಈಗ ಖಾರದ ಪುಡಿದೆಲ್ಲ ಖಾಲಿ ಆಗಿತ್ತು, ಸರಿ ಅಂಥೇಳಿ ಖಾರದ ಪುಡಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗ್ಲಾಸ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ನೀರಿಲ್ಲದೆ ಇರೋ ಹಾಗೆ. ಈಗ ಇದಕ್ಕೆ ಇದು ಮನೆಯಲ್ಲೇ ಮಾಡಿಸಿರೋವಂಥ ಖಾರದ ಪುಡಿ, ಇದು ನಾನು ಮನೆಯಲ್ಲೇ ಮಾಡಿಸ್ಕೊಂಡಿರೋದು. ನಾನು ಹೆಚ್ಚಾಗಿ ಹೊರಗಡೆಯಿಂದ ತೊಗೊಂಡು ಬರಲ್ಲ. ಹೆಚ್ಚಾಗಿ ಹೊರಗಡೆಯಿಂದ ತೊಗೊಂಡು ಬರೋದ್ರಲ್ಲಿ ಕೆಲವೊಂದರಲ್ಲಿ ಜಾಸ್ತಿ ಈ ಕೆಮಿಕಲ್ ಅಂಶ ಹಾಗೆ ಕಲರ್ ಮಿಕ್ಸಿಂಗ್ ಮಾಡಿಬಿಟ್ಟಿರ್ತಾರೆ. ಆರೋಗ್ಯಕ್ಕೆ ಅದು ಒಳ್ಳೆಯದು ಅಲ್ಲ. ಆದ್ದರಿಂದ ನಾನು ಹೊರಗಡೆಯಿಂದ ತೊಗೊಂಡು ಬರೋದು ತುಂಬಾ ಕಡಿಮೆ. ನಾನೇ ಆದಷ್ಟು ಮನೆಯಲ್ಲಿ ಮಾಡ್ಕೊಂಡು ಬಿಡ್ತೀನಿ, ಇಲ್ಲಾಂದರೆ ಅಮ್ಮ ಮಾಡಿದ್ದು ಕೊಟ್ಟು ಕಳಿಸ್ತಾರೆ. ಒಂದು ವೇಳೆ ಪೂರ್ತಿ ಖಾಲಿನೇ ಆಗೋಯ್ತು ಅಂದರೆ ಆಗಿಂದಾಗಲೇ ನಾನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಸಾರಿಗೆಲ್ಲ ನಾನು ಸಾಂಬಾರು ಪುಡಿ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡು ಇಟ್ಕೊಳ್ತೀನಿ. ಕೆಲವೊಂದು ಸಾರಿಗೆ ಆಗಿಂದಾಗಲೇ ನಾನು ಸಾಂಬಾರು ಪುಡಿನ ರೆಡಿಮೇಡ್ ಆವಾಗಲೇ ಮಾಡ್ಕೊಳ್ತೀನಿ. ಈಗ ನೋಡಿ ಖಾರದ ಪುಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನಾವೇ ಮನೆಯಲ್ಲಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಆರೋಗ್ಯವಾಗಿರುತ್ತೆ, ಯಾವುದೇ ರೀತಿ ಮಿಕ್ಸಿಂಗ್ ಇರಲ್ಲ. ನಿಮಗೂ ಕೂಡ ಗೊತ್ತೇ ಗೊತ್ತಿರುತ್ತೆ. ನೋಡಿ ಈ ರೀತಿ ಎಲ್ಲನೂ ಕೂಡ ನಾನು ಫಿಲ್ ಮಾಡಿ ಇಟ್ಟಿದ್ದೀನಿ. ಆಗಿಂದಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಕೆಲವೊಂದು ಟೈಮ್ ಒಂದು 6 ಡಬ್ಬ ಒಂದೇ ಸಾರಿ ಬಿದ್ದಾಗ ಕ್ಲೀನ್ ಮಾಡ್ಕೊಳ್ತೀನಿ. ಈ ಗ್ಲಾಸ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ, ಆಗಾಗ ಸ್ವಲ್ಪ ಏನಾದರೂ ಎತ್ತಿ ಇಳಿಸೋವಾಗ ಡ್ಯಾಮೇಜ್ ಆಗಿಬಿಡತ್ತೆ. ಈಗ ನೋಡಿ ಈ ರೀತಿ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ರೀಸೆಂಟಾಗಿ ನಾನು ಸೆರಾಮಿಕ್ಸ್ ಜಾರ್ಸ್ ತೊಗೊಂಡು ಬಂದನಲ್ಲ ಕಡಲೆಕಾಯಿ ಪರಿಷೆಗೆ ಹೋಗಿದ್ದಾಗ, ಇದ್ರೊಳಗಡೆಲ್ಲ ಉಪ್ಪನ್ನು ಹಾಕಿ ಇಟ್ಕೊಂಡಿರಲಿಲ್ಲ. ಸರಿ ಇದನ್ನು ಹಾಕಿ ಇಡೋಣ ಅಂತೇಳಿ. ಹಾಗೆ ನಾನು ಕೆಲವೊಂದು ಅಡುಗೆಗಳನ್ನ ತೋರಿಸೋವಾಗ ಇದು ಸ್ವಲ್ಪ ಶೋಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರೊಳಗಡೆ ನೋಡಿ ಸಾಲ್ಟ್ ಬಂದು ಪೂರ್ತಿ ಒಂದು 800 ಗ್ರಾಮ್ಸ್ವರೆಗೂ ಹಿಡೀತು. ಇನ್ನೊಂದ್ರೊಳಗಡೆ ಬಂದು ಕಲ್ಲುಪ್ಪು ಬಂದು ಒಂದು ಅರ್ಧ kg ಹಿಡೀತು ಅಷ್ಟೇ. ಇಲ್ಲಿ ನಾನೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಉಪ್ಪನ್ನು ಗ್ಯಾಸ್ ಸ್ಟವ್ ಏನಿದೆ, ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ಇಟ್ಕೊಂಡಿರಬೇಕು, ಅದ್ರ ಮೇಲ್ಗಡೆಗೂ ಕೂಡ ಇರಬಾರ್ದು. ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ಇತ್ತು ಅಂದರೆ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸು ನಮಗೆ ಬರೋದಿಲ್ಲ.
ಒಂದು ವೇಳೆ ಉಪ್ಪಿನ ಜಾರ್ಗಳ ಮೇಲ್ಗಡೆ ಭಾಗದಲ್ಲಿತ್ತು ಅಂದರೆ ನಮಗೆ ಕೆಲವು ಸಾರಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಹೆಚ್ಚಿಗೆ ಆಗುತ್ತೆ. ಹಾಗೆ ಉಪ್ಪನ್ನು ಸಂಜೆ 6 ಗಂಟೆ ನಂತರ ಮನೆಯಿಂದ ಯಾರಿಗೂ ಕೂಡ ಕೊಡಬಾರ್ದು. ಇದು ಗೊತ್ತಿರೋರ್ಗೋಕೆ, ಗೊತ್ತಿಲ್ಲದೆ ಇರೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ಈಗ ನೋಡಿ, ಕಾಳು ಚೆನ್ನಾಗಿ ನೆಂದಿದೆ, 8 ಗಂಟೆ ಆಗಿದೆ. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಿಡ್ತೀನಿ. ನಾನಿಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಕೆಂಪಕ್ಕಿ ಹಾಕಿದ್ದೀನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂಥೇಳಿ. ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲದಿದ್ರೆ ಅಕ್ಕಿನ ಸ್ಕಿಪ್ ಮಾಡ್ಬೋದು. ಅಕ್ಕಿ ಹಾಕಿದ್ರೆ ಸ್ವಲ್ಪ ಬೇಸ್ ಚೆನ್ನಾಗಿರುತ್ತೆ ಅಂತೇಳಿ ಅಕ್ಕಿ ಹಾಕ್ದಿರ ಕೂಡ ಹೆಸರು ಕಾಳು ದೋಸೆ ಮಾಡ್ಕೋಬೋದು. ಒಂಥರ ಆಮ್ಲೆಟ್ ಫೀಲ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ನಾನು ಅಕ್ಕಿ ಹಾಕ್ದಿರ ಕೂಡ ದೋಸೆ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ನಾನೊಂದು 4ರಿಂದ 5 ಎಸಳು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ನುಣ್ಣಗೆ ನಾನು ರುಬ್ಕೊಂಡು ಬಿಡ್ತೀನಿ. ನುಣ್ಣಗೆ ರುಬ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ರುಬ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗಿದೆ. ಈ ದೋಸೆ ನಾರ್ಮಲ್ ದೋಸೆ ನಾವು ಮಾಡ್ಕೊಳ್ತೀವಲ್ಲ ಆ ರೀತಿ ಏನು ನಾವು 8 ಗಂಟೆ ಕಾಲ ನೆನೆಸಿಡ್ಬೇಕಂತೆಲ್ಲ, ಉಕ್ಕು ಬರಬೇಕು ದೋಸೆ ಅಂತೆಲ್ಲ ಏನಿಲ್ಲ, ಆಗಿಂದಾಗಲೇ ಮಾಡ್ಕೋಬೋದು, ತುಂಬ ಸುಲಭವಾಗಿ ಮಾಡ್ಕೊಬಿಡ್ಬೋದು. ಈಗ ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ದೋಸೆ ಹಿಟ್ಟೇನೋ ರೆಡಿ ಆಗೋಯ್ತು, ತುಂಬ ಈಸಿಯಾಗಿ ಮಾಡ್ಕೊಂಬಿಟ್ಟೆ. ಈಗ ಹೆಸರು ಕಾಳು ದೋಸೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂದರೆ Tomato chatni. ಟೊಮೆಟೊ ಚಟ್ನಿನೇ ಮಾಡ್ಕೊಳ್ತಾ ಇದ್ದೀನಿ ನಾನು. ಕಾಳುಗಳ ದೋಸೆಗೆಲ್ಲ ಟೊಮೆಟೊ ಚಟ್ನಿನೇ ಮಾಡ್ಕೊಳ್ಳೋದು ಹೆಚ್ಚಾಗಿ. Tomato chatni ಮಾಡ್ಕೊಳ್ಳೋದಕ್ಕೆ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು 15 ಎಸಲಷ್ಟು ಬೆಳ್ಳುಳ್ಳಿ, ಒಂದು 10 ಎಸಲಷ್ಟು ಶುಂಠಿ, ಹಾಗೆ ಒಂದು 4 ಮಣ್ಕಟ್ಟಿರೋ ಮೆಣಸಿನ್ಕಾಯಿ, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 3 ಹಸಿ ಮೆಣಸಿನ್ಕಾಯಿ, ಒಂದು 4 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡ್ರೆ ಬೇಗ ಬೆಂದೋಗುತ್ತೆ, ಬೇಗ ಫ್ರೈ ಆಗಿಬಿಡುತ್ತೆ. ಈಗ ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 8 ನಾಟಿ ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಹಾಕೋದ್ರಿಂದ Tomato chatni ಸ್ವಲ್ಪ ಹುಳಿ ಹುಳಿಯಾಗಿ ತುಂಬಾ ರುಚಿಯಾಗಿರುತ್ತೆ. ನಾನು ಹೆಚ್ಚಾಗಿ ಅಡುಗೆಗೆ ಬಳಸೋದು ನಾಟಿ ಟೊಮೆಟೊನೇ. Farm tomato chicken item, mutton item ಮಾಡೋವಾಗ ಮಾತ್ರನೇ ಬಳಸೋದು. ಈಗ ಟೊಮೆಟೊ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋಗಿ ಟೊಮೆಟೊ ಚೆನ್ನಾಗಿ ಬೇಯೋ ತನಕ ಸ್ವಲ್ಪ ಸಣ್ಣದಾಗಿ ಹೆಚ್ಚೋದ್ರಿಂದ ಬೇಗ ಬೆಂದೋಗುತ್ತೆ. ನೋಡಿ, ಈಗ ಇದೆಲ್ಲ ಬೆಂದಿದೆ. ಈಗ ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಹಾಗೆ Tomato chatni ಮಾಡೋವಾಗ ಕೇರ್ಫುಲ್ಲಾಗಿರಬೇಕು ಒಂದು ವಿಷಯದಲ್ಲಿ. ಯಾವುದ್ರಲ್ಲಿ ಗೊತ್ತಾ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ಹಾಗೆ ಬಿಸಿ ಏನಾದರೂ ಇದ್ದಾಗ ಹಾಕ್ಕೊಂಡ್ಬಿಟ್ರೆ ಅದು ಎಲ್ಲ ಕಡೆ ಹರಡ್ಬಿಡುತ್ತೆ, ಹಾಗೆ ನಮ್ಮ ಮೇಲೂ ಕೂಡ ಹರಡ್ಬಿಡುತ್ತೆ. ಇದು ನನ್ನ ಎಕ್ಸ್ಪೀರಿಯೆನ್ಸು. ಈ ಕೆಲವೊಂದು ಬಿಸಿಯಾಗಿ ನಾವು ಫ್ರೈ ಮಾಡಿರೋದೇ ಆಗಲಿ ಬೇಯಿಸಿರೋದೇ ಆಗಲಿ ಮಾಡೋವಾಗ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಬೇಕು. ನಾನೀಗ ಇದನ್ನೆಲ್ಲ ರುಬ್ಕೊಂಡಿದ್ದೀನಿ. ಈಗ ನಾನು ಟೊಮೆಟೊ ಚಟ್ನಿಗೆ ಒಗ್ಗರಣೆ ಕೊಡೋದಕ್ಕೆ ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಟೊಮೆಟೊ ಚಟ್ನಿಗೆ ಅಥವಾ ಎಲ್ಲ ಚಟ್ನಿಗೂ ಒಗ್ಗರಣೆ ಕೊಟ್ಟರೆ ನನಗೆ ಸರಿ ಬರೋದು, ಇಲ್ಲ ನಂಗೆ ಅಡ್ಜಸ್ಟ್ ಆಗಲ್ಲ. ಒಗ್ಗರಣೆ ಕೊಟ್ಟರೆ ಅದು ಬೇರೆ ಥರನೇ ಫೀಲ್ ಕೊಡುತ್ತೆ ಚಟ್ನಿ. ಆದ್ದರಿಂದ ಒಗ್ಗರಣೆ ಕೊಟ್ಟೇ ಕೊಡ್ತೀನಿ, ಮಿಸ್ಸೇ ಮಾಡಲ್ಲ. ನಾನು ಟೊಮೆಟೊ ಚಟ್ನಿನಲ್ಲಿ 2-3 ವಿಧದಲ್ಲಿ Tomato chatni ಮಾಡ್ತೀನಿ. ಅದರಲ್ಲಿ ಒಂದು ವಿಧಾನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ Tomato chatni ರೆಡಿಯಾಗಿದೆ, ಸಖತ್ ಟೇಸ್ಟಿಯಾಗಿದೆ, ಹುಳಿ ಹುಳಿಯಾಗಿ ಸೂಪರಾಗಿದೆ. ದೋಸೆ ಜೊತೆಗಂತೂ ಸಖತ್ತಾಗಿರುತ್ತೆ.
ದೋಸೆ ಮಾಡ್ಕೊಳ್ಳೋಕ್ಕೆ ಗ್ಯಾಸ್ ಸ್ಟವ್ ಮೇಲೆ ತವಾ ಇಟ್ಟಿದ್ದೀನಿ. ತವಾ ಕೂಡ ಚೆನ್ನಾಗಿ ಕಾದಿದೆ. ಈಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಈ ದೋಸೆ ಬಿಸಿ ಬಿಸಿಯಾಗಿದ್ದಾಗ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ಈಗ ಹೆಸರು ಕಾಳು ದೋಸೆ ಜೊತೆಗೆ Tomato chatni ರೆಡಿಯಾಗಿದೆ, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ಈಗ ಮಕ್ಕಳೆಲ್ಲ ದೋಸೆ ತಿಂದಿದ್ದಾಯಿತು, ನನಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಬಿಸಿ ಬಿಸಿಯಾಗಿದ್ದಾಗಲೇ ತಿಂದ್ಬಿಡ್ತೀನಿ. ತಿಂದಾದಮೇಲೆ ಒಂದು 7 ಗಂಟೆ ಮೇಲೆ ಊಟ ಎಲ್ಲ ಮುಗ್ದೋಯ್ತಂದರೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ರಾತ್ರಿಯೇ ನಾನು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಬೆಳಿಗ್ಗೆಗೆ ಸ್ವಲ್ಪ ಸುಲಭ ಆಗುತ್ತೆ ಅಂಥೇಳಿ. ಈಗ ನನಗೆ ದೋಸೆ ಮಾಡ್ಕೊಂಡಿದ್ದಾಯಿತು, ನನ್ನ ದೋಸೆ ಕೂಡ ರೆಡಿಯಾಗಿದೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.